ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ರಾಷ್ಟ್ರೀಯ ಜೀವನೋಪಾಯ ಮತ್ತು ಕೌಶಲ್ಯ ಅಭಿವೃದ್ಧಿ ಮಿಷನ್ ಯೋಜನೆಯಡಿ ಕೃಷಿ ಮತ್ತು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ಆರ್ಥಿಕ ಅರಿವು ಹಾಗೂ ಬೃಹತ್ ಸಾಲ ಅಭಿಯಾನ ಆಯೋಜಿಸಲಾಗಿತ್ತು. ಕೆನರಾ ಬ್ಯಾಂಕ್ನಿಂದ 40ಕ್ಕೂ ಅಧಿಕ ಸ್ತ್ರೀ ಶಕ್ತಿ ಸಂಘಗಳಿಗೆ ಸುಮಾರು 7 ಕೋಟಿ ರೂಪಾಯಿ ಸಾಲದ ಚೆಕ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ದೇವನಹಳ್ಳಿ ಕೆನರಾ ಬ್ಯಾಂಕ್ ಪ್ರಾದೇಶಿಕ ಕಚೇರಿಯ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ಕೃಷ್ಣ ಚೈತನ್ಯ ರೆಡ್ಡಿ, ವಿಭಾಗೀಯ ವ್ಯವಸ್ಥಾಪಕ ಜಿತೇಂದ್ರ, ಬ್ಯಾಂಕ್ ವ್ಯವಸ್ಥಾಪಕ ಶಿವಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ನೆಲಮಂಗಲ 2 ಶಾಖೆಯಿಂದ
ದೂರದರ್ಶನದೊಂದಿಗೆ ಕೃಷ್ಣ ಚೈತನ್ಯ ರೆಡ್ಡಿ, ನೆಲಮಂಗಲ ತಾಲೂಕಿನಲ್ಲಿ ಸುಮಾರು 40ಕ್ಕೂ ಅಧಿಕ ಸ್ವಸಹಾಯ ಸಂಘಗಳಿಗೆ 7 ಕೋಟಿ ರೂಪಾಯಿ ಸಾಲ ವಿತರಿಸಲಾಗಿದೆ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆಗಳನ್ನು ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನಮ್ಮ ಹತ್ರ ಎಲ್ಲ ಇಂಟ್ರೆಸ್ಟ್ ಕೂಡ ಕಮ್ಮಿ ಇದೆ ನಮ್ಮ ಬ್ರಾಂಚ್ನಲ್ಲಿ, ನಮ್ಮ ಬ್ಯಾಂಕ್ನಲ್ಲಿ. ಪರ್ ಮಂತ್ ಮಿನಿಮಮ್ 30 ಹೊಸ ಗ್ರೂಪ್ಸ್ ನಮ್ಮ ಹತ್ರ ಟೇಕ್ ಓವರ್ ಮಾಡಬೇಕು, ಹೊಸ ಗ್ರೂಪ್ ಲೋನ್ ಕೊಡಬೇಕು ಟಾರ್ಗೆಟ್ ಇರ್ತದೆ.
ಜಿತೇಂದ್ರ, ಸ್ವಸಹಾಯ ಸಂಘದ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮಾಡಲು ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದರು.
ಹಂದಿ ಸಾಕಾಣಿಕೆ ಮಾಡ್ತಾರೋ, ಅಣಬೆ ಬೇಸಾಯ ಮಾಡ್ತಾರೋ ಅಂತ ಎಲ್ಲ ಚಟುವಟಿಕೆಗಳಿಗೆ ಈ ಲೋನ್ನ ಕೆಪಾಸಿಟಿ ಶಕ್ತಿ ಸ್ಕೀಮ್ನಲ್ಲಿ ನಾವು ವಿತರಣೆ ಮಾಡೋದು.
ಏನು ಹೇಳ್ತಾರೆ ಅಂದ್ರೆ,
ಕೃಷಿ ವಿಸ್ತರಣಾಧಿಕಾರಿ ಚಂದ್ರಶೇಖರ್, ಮಹಿಳೆಯರು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಂಡು ಆರ್ಥಿಕವಾಗಿ ಸಬಲರಾಗಬೇಕು ಎಂದರು.
ಈ ಬಡತನ ನಿರ್ಮೂಲನೆಯನ್ನು ಸಹ ಮಾಡಿಕೊಂಡಿರುತ್ತಾರೆ ಎಂದು ಹೇಳಲು ಇಷ್ಟಪಡುತ್ತೇನೆ.
ಸ್ವಸಹಾಯ ಸಂಘದ ಮೇಲ್ವಿಚಾರಕಿ ಅನುಸೂಯ, ನೆಲಮಂಗಲ ತಾಲೂಕಿನಲ್ಲಿ 170 ಸ್ವಸಹಾಯ ಸಂಘಗಳನ್ನು ರಚಿಸಲಾಗಿದೆ. ಮಹಿಳೆಯರು ಸಂಘದ ಮೂಲಕ ಸಾಲ ಪಡೆದು ಸ್ವಯಂ ಉದ್ಯೋಗಿಗಳಾಗಿದ್ದಾರೆ ಎಂದರು.
ಲೋನ್ಗಳನ್ನು ಸಹ ಕೊಡಿಸಿದೀವಿ. ಫಸ್ಟ್ನೇ ಹಂತದಲ್ಲಿ 6.5 ಲಕ್ಷ ಒಂದೊಂದು ಕೊಡಿಸಿದ್ವಿ. ಈಗ 20 ಲಕ್ಷದವರೆಗೂ ಸಾಲ ಕೊಡಿಸಿದ್ವಿ. ಅವರೆಲ್ಲರೂ ಸಹ ಸ್ವಯಂ ಉದ್ಯೋಗಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಲಿಂಗತ್ವ ಅಲ್ಪಸಂಖ್ಯಾತರಾದ ಮೋನಿಕಾ ಸ್ವಸಹಾಯ ಸಂಘದಲ್ಲಿ ಸದಸ್ಯತ್ವ ಹೊಂದಿದ್ದು ಬ್ಯಾಂಕಿನಿಂದ ಸಾಲ ಪಡೆದು ಸ್ವಯಂ ಉದ್ಯೋಗ ಮಾಡುತ್ತಿರುವುದಾಗಿ ತಿಳಿಸಿದರು.
ಸೊ ಹಾಗಾಗಿ ನಾವು ಬ್ಯಾಂಕಲ್ಲಿ ಹೋದಾಗ ನಮಗೆ ತುಂಬಾ ಕನ್ವೀನಿಯೆಂಟ್ ಆಗಿ, ಅರ್ಥ ಆಗಿಲ್ಲ ಅಂದ್ರೆ ಒಂದ್ ಎರಡು ಸತಿ ಎಕ್ಸ್ಪ್ಲೇನ್ ಮಾಡಿ, ಈ ತರ ಸಾಲ ತಗೊಳ್ಳಿ, ಈ ಸ್ಕೀಮ್ಗಳಲ್ಲಿ ಈ ತರ ತಗೊಳ್ಳಿ ಅಂತ ತುಂಬಾ ಎಕ್ಸ್ಪ್ಲೇನ್ ಮಾಡ್ತಾರೆ.